Congress ಸರ್ಕಾರ ಬಂದಾದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಜನತಾ ದರ್ಶನ ಅಂತ ಒಂದು ಕಾರ್ಯಕ್ರಮ ತಂದರು. ಉದ್ದೇಶ ಏನಂದ್ರೆ, ಸುಮಾರು ಜನ ಸುಮಾರು ಇಲಾಖೆಗಳಲ್ಲಿ ಕೆಲಸಗಳಾಗದೆ ಮುಖ್ಯಮಂತ್ರಿಯನ್ನ ಹುಡ್ಕೊಂಡು ಹೋಗ್ತಾ ಇದ್ದಿದ್ದು ಸಿದ್ದರಾಮಯ್ಯ ನೋಡಿ ಇಂಥ ಒಂದು ಕಾರ್ಯಕ್ರಮಗಳು ನನ್ನ ಹುಡ್ಕೊಂಡು ಇಲ್ಲಿವರೆಗೂ ಬರೋದು ಬೇಡ. ತಾಲೂಕ್ ಲೆವೆಲಲ್ಲಿ, ಜಿಲ್ಲಾ ಲೆವೆಲಲ್ಲಿ ಕೂಡ ಜನತಾ ಕಾರ್ಯಕ್ರಮವನ್ನ, ಜನತಾ ದರ್ಶನ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ತಗೊಂಡ್ಮೇಲೆ ಈಗಾಗಲೇ ನಮ್ಮಲ್ಲಿ ಒಂದು ಆಗಿತ್ತು ಡೇಟು ಅಕ್ಟೋಬರ್ 16ನೇ ತಾರೀಕು ಆಗಿತ್ತು. ಅವತ್ತು 55 ಅಪ್ಲಿಕೇಶನ್ ಮಾತ್ರ ಬಂದಿತ್ತು. ಮತ್ತೆ ಇವತ್ತು ಮತ್ತೆ ಕಾರ್ಯಕ್ರಮ ಆಯೋಜನೆ ಮಾಲೂರಲ್ಲಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಇವತ್ತು ಕೂಡ 94 ಅಪ್ಲಿಕೇಶನ್ಸ್ ಬಂದಿದೆ. ಹೋದ ಸಾರಿ ಏನು 55 ಬಂದಿತ್ತು, 55 ಕೂಡ ಎಲ್ಲ ಇಲಾಖೆಯವರು ಕೂಡ ಕ್ಲಿಯರ್ ಮಾಡಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡಿದ್ದು, ಎಲ್ಲ ಜನತೆ ಏನು ಆಫೀಸುಗಳಿಗೆ ತಿರುಗಾಡ್ತಾ ಇದ್ರು ಆ ಒಂದು ಕಷ್ಟ ಜನಗಳಿಗೆ ಆಗಬಾರ್ದು ಅಂತ ಹೇಳಿ ಸರ್ಕಾರ ತೀರ್ಮಾನ ತಗೊಂಡು ಅದನ್ನ ಅಧಿಕಾರಿಗಳು ನಾವೆಲ್ಲರೂ ಕೂಡ ಜವಾಬ್ದಾರಿ ಮಾಡಿ ಮುಖ್ಯಮಂತ್ರಿಗಳ ಉದ್ದೇಶವನ್ನ ಯಶಸ್ವಿಗೊಳಿಸುವಂತ ಕೆಲಸವನ್ನ ನಮ್ಮ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಮಾಲೂರಲ್ಲಿ ತುಂಬಾ ಒಳ್ಳೆ ಒಳ್ಳೆ ವಿಷಯಗಳು ಕೂಡ ಎಲ್ಲ ಅಧಿಕಾರಿಗಳ ಮುಂದೆ ಬಂತು. ಆ ಇಲಾಖೆ ಅಧಿಕಾರಿಗಳು ಕೂಡ ಅವರ ಹತ್ರ ಚರ್ಚೆ ಮಾಡಿದ್ದಾರೆ. ಮುಂದಿನ ಸಭೆಗೆ ಇವತ್ತು ಏನು ಅರ್ಜಿ ಬಂದಿತ್ತು ಮತ್ತೆ ಎಷ್ಟು ಕ್ಲಿಯರ್ ಆಗಿದೆ ಅನ್ನೋದು ಮಾಹಿತಿ ಕೂಡ ಕೊಡ್ತಾರೆ. ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದ ಮೇಲೆ ಸುಮಾರು ಯೋಜನೆಗಳು ಸಾಮಾನ್ಯ ಜನರ ಪರವಾಗಿ ಕೊಟ್ಟಂತ ಕಾರ್ಯಕ್ರಮಗಳಲ್ಲಿ ಇದು ಕೂಡ ವಿಶೇಷವಾದ ಕಾರ್ಯಕ್ರಮ. ಮುಂದಿನ ದಿನಗಳಲ್ಲಿ ತುಂಬಾ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಮುಂದುವರಿಸಿಕೊಂಡು ಹೋಗುವಂತ ಜವಾಬ್ದಾರಿ ನಮ್ಮದು ಮತ್ತೆ ಅಧಿಕಾರಿಗಳು ಕೂಡ ಇರ್ತದೆ.